ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿರುವ ಅಂಬೇಡ್ಕರ್ ವಸತಿ ಶಾಲೆಯ ಸಮಸ್ಯೆಗಳ ಬಗ್ಗೆ ಇದೀಗ ಬಾಗಲಕೋಟೆ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ನಂದಾ ಅಣಬರಟ್ಟಿ ಅಂಬೇಡ್ಕರ್ ವಸತಿ ಶಾಲೆಗೆ ಭೇಟಿ ನೀಡಿದ್ದು ಸಮಸ್ಯೆಯನ್ನ ಆಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಸಮಸ್ಯೆಗಳು ಬೆಳಕಿಗೆ ತಂದಿದ್ದು ಭೀಮಾ ಆರ್ಮಿ ಸಂಘಟನೆ ಮತ್ತು ದಲಿತ ಸಂರಕ್ಷಣಾ ಸಮಿತಿಯ ಸದಸ್ಯರು. ಹೌದು, ಶಾಲೆಯ ಪಾಲಕರು ಮತ್ತು ಮಾಧ್ಯಮದವರು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳನ್ನ ಭೇಟಿಯಾಗಲು ಶಾಲೆಯ ಹೊರಗೆ ಕಾದು ಕುಳಿತಿದ್ರು. ದಲಿತ ಸಂಘಟನೆಗಳು ಶಾಲೆಯಲ್ಲಿ ಮಕ್ಕಳಿಗೆ ಕಿರುಕುಳ ಕೊಡುತ್ತಿರುವ ಶಿಕ್ಷಕರನ್ನ ಅಮಾನತು ಮಾಡುವಂತೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮೇಲೆ ಏನ್ ಕ್ರಮ ಕೈಗೊಂಡಿದ್ದೀರಿ ಅಂತ ಮಾಧ್ಯಮಗಳು ಮತ್ತು ಪಾಲಕರು ಪ್ರಶ್ನಿಸಿದ್ದಾಗ ಉತ್ತರ ನೀಡಲು ನಿರಾಕರಿಸಿ ಹೊರನಡೆದ ಘಟನೆ ಕೂಡ ನಡೆಯಿತು. ಕಾರಿನ ಬಳಿ ಹೋದ ಪಾಲಕರು ನಮ್ಮ ಸಮಸ್ಯೆಗಳನ್ನು ಕೇಳದೆ ಹೋಗ್ತಿದ್ದೀರಿ ಅಂತ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ನೊಂದ ಪಾಲಕರು ಭೀಮಾ ಆರ್ಮಿಯ ಸದಸ್ಯ ಮಹಾಂತೇಶ ಚಲವಾದಿ ಮಾತನಾಡಿದ್ದು, ದಲಿತ ಸಂರಕ್ಷಣಾ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ರವಿ ಮದ್ನಾಳ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿಯಾದ ನಂದ ಅಣಬರಟ್ಟಿ ಅವರು ದೂರವಾಣಿ ಕರೆಗೆ ಉತ್ತರಿಸಿದ ಪರಿ ನೋಡಿ. ಅದೇನೇ ಇರಲಿ, ಸಾರ್ವಜನಿಕರ ಸೇವೆಗೆ ಇರುವ ಅಧಿಕಾರಿಗಳು ಈ ರೀತಿ ಸಾರ್ವಜನಿಕರಿಗೆ ಉತ್ತರಿಸದೆ ಜಾರ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. Shivakumara Kembhavi Hiremath, N K S T V four, Bagalkot.
Malagi ಅಂತಂದು ನಮ್ಮ ಹಳೆಯ ಈ ಸ್ಕೂಲಲ್ಲಿ ಏಳನೇ ಕ್ಲಾಸ್ ಓದ್ತಾ ಇದ್ದಾನೆ ಸರ್ ಅವನು. ಈ ಸ್ಕೂಲಲ್ಲಿ, ಅಂಬೇಡ್ಕರ್ ಸ್ಕೂಲಲ್ಲಿ ಏನು ಮೂಲ ಸೌಲಭ್ಯಗಳು ಏನೇನೂ ಇಲ್ಲ ಸರ್. ಇಲ್ಲಿ ಏನಿದೆ ಅಂದ್ರೆ, ಅಂಬೇಡ್ಕರ್ ಹೊಟ್ಟೆಯಲ್ಲಿ ನಾವು ಹುಟ್ಟಿದ್ದೀವಿ, ನಮಗೆ ಏನು ಸೌಲಭ್ಯಗಳು ಏನೂ ಇಲ್ಲ ಸರ್. ನಾವು ಯಾಕಾರ ಅಂಬೇಡ್ಕರ್ ಹೊಟ್ಟೆಯಲ್ಲಿ ನಾವು ಸಂವಿಧಾನ ಸಿಕ್ಕರೂ ಇನ್ನುವರೆಗಾದ್ರೂ ನಮ್ಗೆ ಯಾವುದು ಸೌಲಭ್ಯಗಳು ಸಿಕ್ಕಿಲ್ಲ ಸರ್. ನಮ್ಮ ಹುಡುಗ ಇಲ್ಲಿಗೆ ಬಂದಾಗ ಹೆಂಗಿತ್ತ ಸರ್, ಇವಾಗ ನೋಡಿದಂದ್ರೆ ಭಾಳ ಹೀನಾಯ ಸ್ಥಿತಿಯಲ್ಲಿ ಆಗುತ್ತೆ ಸರ್. ನಮ್ಮ ಕಣ್ಣೀರು ಬರ್ತಾವೆ ನಮ್ಮ ಮಕ್ಕ ಮಗನ ನೋಡಿದ್ರೆ ಸರ್. ಇಲ್ಲಿ ಎರಡು ಮಷಿನ್ ಇದಾವೆ ಸರ್. ಮೊನ್ನೆ ಕೈ ಇಟ್ಬಿಟ್ಟಾನ ಸರ್ ಆ ಹುಡುಗ. ನಮ್ಮ ಹುಡುಗನ ಕೈ ಬೆರಳು ಗಿಜಿ ಗಿಜಿ ಆಗಿದೆ ಸರ್. ಅದು ಗಿಜಿ ಗಿಜಿ ಆದ್ರೆ ಇನ್ನಾದ್ರೂ ಯಾರು ಕ್ರಮ ಕೈಗೊಳ್ಳವಲ್ರಿ ಸರ್. ಇಲ್ಲಿ ಮೇಲಾಧಿಕಾರಿಗಳೇ ಬಂದಿರಿ ಸರ್ ಬಾಗಲಕೋಟೆಯಿಂದ. ಬಂದು ಕೇಳಿದ್ರು ಹೇಳಿದ್ರು ನಮ್ಮ ಸಮಸ್ಯೆಗಳನ್ನ ಆಲಿಸಿಲ್ಲ ಸರ್ ಅವರು. ಹಂಗೆ ಸುಮ್ಮನೆ ಹೊರಟು ಹೋದ್ರು ಸರ್ ಅವರು.
ಏನ್ ಆಗ್ರಹ
ಈಗ ನಮ್ಗೆ ಏನಿದೆ ಸರ್ ಅಂದ್ರೆ, ಈ ಸ್ಕೂಲಲ್ಲಿ ಎಲ್ಲ ಮೂಲ ಸೌಲಭ್ಯಗಳು ಸಿಗ್ಬೇಕು ಸರ್ ರೀ. ನಮ್ಮ ಅಂಬೇಡ್ಕರ್ ತತ್ವಗಳು ಏನಿದಾವ್ರಿ, ನಮ್ಮ ಸೌಲಭ್ಯಗಳು ಏನಿದೆ ನಮ್ಮ ಮಕ್ಕಳಿಗೆ ಸಿಗ್ಬೇಕು ಸರ್. ನಮ್ಮ ಮಕ್ಕಳಂತ ಅಲ್ರಿ, ಎಲ್ಲವೂ ನಮ್ಮ ಮಕ್ಕಳೇ ಅಂತಾನೆ ತಿಳ್ಕೊಂಡಿನಿ ಸರ್ ನಾನು. ನಮ್ಮ ಮಗು ಒಂದೇ ಅಂತಲ್ಲ, ಎಲ್ಲರಿಗೆ ಯಾವ ಮಕ್ಕಳಿಗೆ ಏನೋ ಆಗ್ಬಾರ್ದು ಸರ್ ರೀ.
ಮತ್ತೆ ಯಾರು ಮಾತಾಡ್ತೀರಣ್ಣ?
ಪಂಚಾಯತ್
ಸಮಸ್ಯೆ ಇದ್ರೆ ಹೇಳ್ರಿ, ನಾವು ಇಲ್ಲ.
ನಾವು ಏನಾರ ಇದ್ರೆ ಹೇಳ್ರಿ ಅಂತಂದು.
ಮೇಲಾಧಿಕಾರಿ ನಿಮ್ಗೆ ಮಾಮೂಲಿ ಕೇಳ್ತಾನೆ ತಿಂಗಳ ಮಾಮೂಲಿ ಒಂದ್ಸಲ ನೀವು ಮಾಡ್ತೀವಿ ಅದನ್ನ ಹೇಳ್ರಿ.
ಕಂದು ಕೊಡ್ತೈತೆ ಅಂತ ಕೇಳಿ ಹೇಳಲ್ಲ. ಹಾ, ನಿಮ್ಮ ಏನಾರ ಹೇಳ್ರಿ.
ಅಲ್ಲ, ನಿಮಗೆ ಪ್ರಾಬ್ಲಮ್ ಇದ್ರೆ ಹೇಳ್ರಿ, ನಾವು ನಿಮ್ ಸಪೋರ್ಟ್ ಇರ್ತೀವಿ.
ಮೇಲಾಧಿಕಾರಿಗಳಿಗೆ ಮಾಮೂಲಿ ಕೊಡಕ್ಕೆ ಇವ್ರು ಏನ್ ಮಾಡ್ತಾರೆ, ಅಮೌಂಟ್ ಸೇವ್ ಮಾಡಿ ಅವ್ರು ಕೊಡ್ತಾರ. ಹಂಗಾರೆ ಅದನ್ನ ಹೇಳೋಣ ಕಡೆ ಅದನ್ನ ಬಿಟ್ಟು ಓಪನ್ ಹೇಳ್ಬೇಡ.
ಅದನ್ನು ಒಪ್ಪನ ಹೇಳ್ರಿ, ಯಾರು ಕೊಡಾರ.
ಅಲ್ಲ, ಇಲ್ಲಿ ಸರಿಯಾದ ರೀತಿಯಿಂದ ಮಕ್ಕಳಿಗೆ ಬೆಡ್ ಇಲ್ಲ.
ಬೆಡ್ ಅಲ್ರಿ, ಅವ್ರಿಗೆ ಏನೋ ಮೂಲ ಸೌಕರ್ಯ ಇಲ್ಲ.
ಎಲ್ಲ ಬೈತಾರಲ್ಲ ಭಾಷೆ.
ಅಲ್ರಿ ಸರ್, ಬಂದಿಲ್ಲ ಅಲ್ರಿ. ಅನ್ನೋದಂದ್ರ ಐತೆ ಅಲ್ಲ, ಅದನ್ನೇ ಬಿಡ್ರಿ ನೀವು.
ಸರ್, ಸ್ಟೇಟ್ ಲೆವೆಲ್ ಇದು ಟೆಂಡರ್ ಆಗ್ತಾವ, ಅಲ್ಲಿಂದ ಬರ್ಬೇಕು. ನಮ್ಮ
ಅಲ್ಲಿಂದ ಬರ್ಬೇಕಂದ್ರ ತರ್ಸಬೇಕು.
ಅಲ್ಲ. ಅಲ್ಲಿಂದ ಬರ್ಬೇಕಂತ ಕರೆಕ್ಟ್ ನೀವು. ಈಗ ಅವ್ರು ಬರ್ಲಿಲ್ಲ ಅಂದ್ರೆ ಹುಡುಗರನ್ನೆಲ್ಲ ಹಂಗ ಉಪವಾಸ ಕೇಳಾರ.
ಸರ್, ಅದಂತಲ್ಲ, ಏನ
ನಮ್ದು.
ನಾವ್ ಅರ್ಧ ಹೇಳಕತ್ತೀರ, ಆನ್ಸರ್ ಮಾಡೋಲ್ರಿ.
ಸರ್, ಕೊಡ್ತೇವೆ ಸರ್, ಕೊಡ್ತೇವೆ.
ಏನ್ ಕೊಡ್ತೀರಿ?
ಬೇಕು.
ಆ ಸಿಂಟ್ಯಾಕ್ಸ್ ನೋಡ್ರಿ ಹೋಗಿ, ಏನ್ ಕೊಡ್ತೀರ ಸಿಂಟ್ಯಾಕ್ಸ್ ನೋಡ್ರಿ, ಅದನ್ನ ಹೋಗಿ ಕೇಸಿ. ಆ- ಆ ಸಿ- ಅಲ್ಲಿ ಹೊ- ಹೊರಗ್ ಚರಂಡಿ ನೋಡ್ರಿ ನೀವು, ಆ ಹೊರಗ್ ಚರಂಡಿ ನೋಡ್ರಿ ನೀವು, ಆ ಸಿಂಟ್ಯಾಕ್ಸ್ ಹತ್ತಿ ನೋಡ್ರಿ.
ಅಲ್ರಿ, ಅವರ ಆನ್ಸರ್
ಮೂಲ ಸೌಕರ್ಯಗಳು ಸಿಗಲಿ ಅಂತ ಹೋರಾಟ ಮಾಡಿ ಈಗ ಏನೈತಿ, ಇವ್ರು ಮೂರು ಮಂದಿ ಸಸ್ಪೆಂಡ್ ಆಗಬೇಕು.
ನಾವು ಇವರ ಮಾತಾಡಕ್ ಬರಲ್ಲ, ಮೇಡಮ್ ಬರ್ತಾರ ಒಂದ್ ನಾಲ್ಕು ಚಂದ.
ಏ, ಅವ್ರಿಗೆ
ಏ ಸರ, ಮೇಡಮ್ ಬರಂಗಿಲ್ಲ ಇವರು.
ಏನ್ ಘಟನೆ ಐತಿ ನಾಗೇಶ, ಏನ್ ಮಾತಾಡ್ ತಡಿಯೋ ಬರ್ಲಾರ್ದ.
ಏನು ಇವ್ರು ಏನು ಸರ, ಇವ್ರನ್ನ ಹೊರಗೆ ಹಾಕ್ರಿ, ನಾವು ಹೋಗ್ತೀನಿ ಮನೆಗೆ ಹೋಗ್ತೀನಿ, ಊರಿಗೆ ಹೋಗ್ತೀನಿ ಅಂತ ಮೇಡಮ್.
ಸರ್, ಈಗ ದಯವಿಟ್ಟು ಈಗ ಸರ, ಈಗ ದಯವಿಟ್ಟು ಕೈ ಮುಗಿತೀನಿ ಸರ್, ಸರ್ ಎಲ್ಲರ ಕೈ ಮುಗಿತೀನಿ. ಹೋರಿ, ನಾನು ಅದನ್ನ
ಏ ಸರ,
ಯಾವಾಗ? ಯಾವಾಗ? ಯಾವಾಗ?
ನಾವು ನಿಮ್ಮ ಕೈ ಮುಗಿತೀವಿ, ನಮ್ಮ ಹುಡ್ರಿಗೆ ಅನ್ಯಾಯ ಆಗೈತಿ, ಅದ್ ನ್ಯಾಯ ದೊರಕಿಸ್ಕೊಡ್ರಿ ನೀವು.
ಮೇಡಮ್ ಮೇಡಮ್
ನಾಟಕ ಮಾಡ್ತಾರೆ ನೀವು.
ಅಲ್ಲಲ್ಲ, ಮೇಡಮ್ಗೆ ನಾವ ಗೆರಾವ್ತಿ.
ಮೂಲಭೂತ ಸೌಕರ್ಯ ಏನೈತೆ ಅದ್ನ ಮಾಡಿಸ್ತೀವಿ.
ಅಲ್ಲ, ಗೆರಾವ್
ಈಗ ಬಾಡಿಗೆ ಬಿಲ್ಡಿಂಗ್ ಐತಿ ಸರ್, ಅವ್ರೆಲ್ಲ ಕರಿ- ಕರೆಸಿ.
ಅಲ್ಲ, ಬದ್ಲಿ ಕಡೆ ಇಡ್ರಿ, ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ಬದ್ಲಿ ಕಡೆ ಇಡ್ರಿ ಅಲ್ಲ.
ಈ agreement ನೀವು ಈಗ ಒಂದು
ಅಲ್ರಿ, ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲ.
ಅಲ್ರಿ, ಅಗ್ರಿಮೆಂಟ್ ಎಷ್ಟು ವರ್ಷ ಮಾಡ್ಕೊಂಡ್ ನೀವು?
ಆಯ್ತು, ಮುಗೀತು, ನಮ್ಮ ಮೂರ್ ತಿಂಗಳು ಮುಗೀತು.
ಹಾ.
ಅಲ್ರಿ, ಮೂರ್ ತಿಂಗಳು ಮಾಡಿ ಹಾಗಾದ್ರೆ ನೀರಿಲ್ಲ ಶಾಲೆ
ಮಾಡ್ಕೊಂತ ಹೇಳಕ್ಕಾಗಲ್ಲ ನಿಮ್ಗ?
ಅಲ್ಲಿ ಈಗ ಮುಗೀತಲ್ರಿ, ಈಗ ಇನ್ನು ಮೂರ್ ತಿಂಗಳೊಳಗೆ ಅದನ್ನ ಏನ್ ಮಾಡ್ತೀವಿ, ಬೇರೆ ಕಡೆ ಶಿಫ್ಟ್ ಮಾಡೋದು.
ಈಗ ಆಯ್ತ್ರಿ ಮೇಡಮ್ ಅವ್ರು.
ನಾವ್ ಮೂರ್ ತಿಂಗಳ ತನ ಹಂಗ ಇರ್ಬೇಕ್ರಿ.
ಹಾ, ಈ ಊರ್ ಹಂಗ ಇರ್ಬೇಕ್ರಿ.
ಮೇಡಮ್ ಅವ್ರಿಗೆ ಒಂದ್ ಮನಿ ಕೊಟ್ಟು
ಮೂರ್ ತಿಂಗಳೊಳಗೆ ಅದನ್ನ ಮೂರ್ ತಿಂಗಳಲ್ಲಿ ರಜಾ
ಅಲ್ಲಿ ಮೂರ್ ತಿಂಗಳ ತನ ಊರ್ ಹಂಗ ಇರ್ಬೇಕು.
ಅಲ್ರಿ, ನೀರಿಲ್ಲ, ಸೊಳ್ಳೆ
ಬರ್ತದೆ. ರಜಾ ಬರ್ತದೆ.
ಎಲ್ ರಜಾ ಬರ್ತದೆ?
ಏನದ?
ರಜಾ ಬರ್ತದೆ ಹಿಂಗ. ರಜಾ ಬರ್ತದೆ ಹಿಂಗ. ಏ, ಒಳಗೋರಿ, ಒಳಗೋರಿ, ಒಳಗೋರಿ.
ಸರ.
ನಿಮ್ ಪಂಚಾಯತ್
ಸಮಸ್ಯೆ ಇದ್ರೆ ಹೇಳ್ರಿ, ನಾವು ಇಲ್ಲ
ಏ, ನಾವು ಅದ್ನ ಹೇಳಕತ್ತೀವಿ, ಏನಾರ ಇದ್ರೆ ಹೇಳ್ರಿ ಅಂತ.
ನಿಮ್ಗೇನ್ರ ನೀವು ಹೇಳ್ರಲ್ಲ.
ಮೇಲಧಿಕಾರಿ ಹಿಂಗೆ ಮಾಮೂಲಿ ಕೇಳ್ತಾನೆ ತಿಂಗಳ ಮಾಮೂಲಿ ಒಂದ್ಸಲ ನೀವು ಮಾಡ್ತೀವಿ ಅದನ್ನ
ನಿಮ್ಗ್ ಬಂದು ಕೊಡ್ತೈತೆ ಅಂತ ಕೇಳಿ ಹೇಳಲ್ಲ. ಹಾ, ನೀವು ಹೇಳಲ್ಲ ಹೇಳ್ರಿ.
ಅಲ್ಲ, ನಿಮಗ್ ಪ್ರಾಬ್ಲಮ್ ಇದ್ರೆ ಹೇಳ್ರಿ, ನಾವು ನಿಮ್ ಸಪೋರ್ಟ್ ಇರ್ತೀವಿ.
ಮೇಲಾಧಿಕಾರಿಗಳಿಗೆ ಮಾಮೂಲಿ ಕೊಡಕ್ಕೆ ಇವ್ರು ಏನ್ ಮಾಡ್ತಾರೆ, ಅಮೌಂಟ್ ಸೇವ್ ಮಾಡಿ ಅವ್ರು ಕೊಡ್ತಿರ್ತಾರೆ. ಹಂಗಾರೆ ಅದನ್ನ ಹೇಳೋಣ ಕಡೆ ಅದನ್ನ ಬಿಟ್ಟು ಓಪನ್ ಹೇಳ್ಬೇಡ.
ಏ, ಅದ್ನು ಒಪ್ಪನ ಹೇಳ್ರಿ, ಯಾರು ಕೊಡಲ್ಲ.
ಅಲ್ಲ, ಇಲ್ಲಿ ಸರಿಯಾದ ರೀತಿಯಿಂದ ಮಕ್ಕಳಿಗೆ ಬೆಡ್ ಇಲ್ಲ.
ಬೆಡ್ ಅಲ್ರಿ, ಅವ್ರಿಗೆ ಏನೋ ಮೂಲ ಸೌಕರ್ಯ ಇಲ್ಲ.
ಎಲ್ಲ ಬೈತಾರಲ್ಲ ಬಸ್ಸೆ.
ಅಲ್ರಿ ಸರ್, ಬಂದಿಲ್ಲ ಅಲ್ರಿ ಅನ್ನೋದಂದ್ರ ಐತೆ ಅಲ್ಲ, ಅದನ್ನ ಹೇಳ್ಬಿಡ್ರಿ ನೀವು.
ಸರ್, ಸ್ಟೇಟ್ ಲೆವೆಲ್ ಇದು ಟೆಂಡರ್ ಆಗ್ತಾವ, ಅಲ್ಲಿಂದ ಬರ್ಬೇಕು ನಮ್ಮ
ಅಲ್ಲಿಂದ ಬರ್ಬೇಕಂದ್ರ ಕರ್ಸಬೇಕು.
ಅಲ್ಲ. ಅಲ್ಲಿಂದ ಬರ್ಬೇಕಂತ ಕರೆಕ್ಟ್ ನೀವು. ಈಗ ಅವ್ರು ಬರ್ಲಿಲ್ಲ ಅಂದ್ರೆ ಊರ್ನೆಲ್ಲ ಹಂಗ ಉಪವಾಸ ಕೇಳಾರ.
ಸರ್, ಅದಂತಲ್ಲ, ಏನ
ನಮ್ದು ಏನಿದೆ ಮಕ್ಕಳ ಸೌಲಭ್ಯ ಕೊಡ್ರಿ ಅಂತ.
ನಾವ್ ಅರ್ಧ ಹೇಳಕತ್ತೀರ, ಆನ್ಸರ್ ಮಾಡೋಲ್ರಿ.
ಸರ್, ಕೊಡ್ತೇವೆ ಸರ್, ಕೊಡ್ತೇವೆ.
ಏನ್ ಕೊಡ್ತೀರಿ?
ಬೇಕು.
ಆ ಸಿಂಟ್ಯಾಕ್ಸ್ ನೋಡ್ರಿ ಹೋಗಿ, ಏನ್ ಕೊಡ್ತೀರ ಸಿಂಟ್ಯಾಕ್ಸ್ ನೋಡ್ರಿ, ಅದನ್ನ ಹೋಗಿ ಕೇಸಿ. ಆ- ಆ ಸಿ- ಅಲ್ಲಿ ಹೊ- ಹೊರಗ್ ಚರಂಡಿ ನೋಡ್ರಿ ನೀವು, ಆ ಹೊರಗ್ ಚರಂಡಿ ನೋಡ್ರಿ ನೀವು, ಆ ಸಿಂಟ್ಯಾಕ್ಸ್ ಹತ್ತಿ ನೋಡ್ರಿ.
ಅಲ್ರಿ, ಅವರ ಆನ್ಸರ್
ಮೂಲ ಸೌಕರ್ಯಗಳು ಸಿಗಲಿ ಅಂತ ಹೋರಾಟ ಮಾಡಿ ಈಗ ಏನೈತಿ, ಇವ್ರು ಮೂರು ಮಂದಿ ಸಸ್ಪೆಂಡ್ ಆಗಬೇಕು.
ಕುಂತೀವಿ ಅಂತ ತಿಳ್ಕೊರಿ ನಾವು. ಇವರ ಮಾತಾಡಕ್ ಬರಲ್ಲ, ಮೇಡಮ್ ಬರ್ತಾರ ಒಂದ್ ನಾಲ್ಕು ಚಂದ.
ಏ, ಅವ್ರಿಗೆ
ಏ ಸರ, ಮೇಡಮ್ ಬರಂಗಿಲ್ಲ ಇವರು.
ಏನ್ ಘಟನೆ ಐತಿ ನಾಗೇಶ, ಏನ್ ಮಾತಾಡ್ ತಡಿಯೋ ಬರ್ಲಾರ್ದ.
ಏನು ಇವ್ರು ಏನು ಸರ, ಇವ್ರನ್ನ ಹೊರಗೆ ಹಾಕ್ರಿ, ನಾವು ಹೋಗ್ತೀನಿ ಮನೆಗೆ ಹೋಗ್ತೀನಿ, ಊರಿಗೆ ಹೋಗ್ತೀನಿ ಅಂತ ಮೇಡಮ್.
ಸರ್, ಈಗ ದಯವಿಟ್ಟು ಈಗ ಸರ, ಈಗ ದಯವಿಟ್ಟು ಕೈ ಮುಗಿತೀನಿ ಸರ್, ಸರ್ ಎಲ್ಲರ ಕೈ ಮುಗಿತೀನಿ.
ಹೋರಿ ನಾನು ಅದನ್ನ
ಏ ಸರ,
ಯಾವಾಗ?
ಇವೆಲ್ಲ ಬೇಡ, ಇವ್ ನಾಟಕ. ಇವ್ ನಾಟಕ ಬೇಡ. ನಾವು ನಿಮ್ಮ ಕೈ ಮುಗಿತೀವಿ, ನಮ್ಮ ಹುಡ್ರಿಗೆ ಅನ್ಯಾಯ ಆಗೈತಿ, ಅದ್ ನ್ಯಾಯ ದೊರಕಿಸ್ಕೊಡ್ರಿ ನೀವು.
ನಾವು ಮೇಡಮ್ ಮೇಡಮ್
ನಾಟಕ ಮಾಡ್ತಾರೆ ನೀವು.
ಅಲ್ಲಲ್ಲ, ಮೇಡಮ್ಗೆ ನಾವೇ
ಮೂಲಭೂತ ಸೌಕರ್ಯ ಏನೈತೆ ಅದನ್ನ ಮಾಡಿಸ್ತೀವಿ.
ಇಲ್ಲ, ಗೆರವ್
ಈಗ ಬಾಡಿಗೆ ಬಿಲ್ಡಿಂಗ್ ಐತಿ ಸರ್, ಅವ್ರೆಲ್ಲ ಕರಿ- ಕರೆಸಿ.
ಅಲ್ಲ, ಬದ್ಲಿ ಕಡೆ ಇಡ್ರಿ ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ಬದ್ಲಿ ಕಡೆ ಇಡ್ರಿ ಅಲ್ಲ.
ಈ agreement ನೀವು ಒಂದು
ಅಲ್ರಿ, ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲ.
ಅಲ್ರಿ.